ಅಲ್ಲಿ ಮಟ್ಟ ತರಬೇಕಂದ್ರೆ ಒಂದು ಚಾನಲ್ನ ಅಷ್ಟು ಈಸಿ ಇರಲ್ಲ. ಇನ್ನು ಮುಂದೆ ಯಾವುದೇ ರೀತಿ ವಿಡಿಯೋ ಹಾಕೋಕ್ಕಾಗಲ್ಲ ನಾವು. ಅದ್ರ ಜೊತೆಗೆ ಬಿಸಿ ಬಿಸಿ ರೊಟ್ಟಿ ಕೈ ಬೆಳೆತೈತಿ. ಓಕೆ, ಸಂಪಾಗಿ ಸಂಪಾಗಿ ಬೆಳೆಗತ್ತವು. ಒಂದೇ ಒಂದು ಮಿಸ್ಟೇಕಿಂದ ಮಾನಿಟೈಸೇಷನ್ ಆಫ್ ಮಾಡ್ತೀನಿ. ಹೀಗೆ ಅಂಟೆ ಚಾನ್ಸ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗು ಈಗ ಸಂಜೆಯಿಂದ ಲಾಗ್ ಚಾಲೂ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ, ಈಗ ಎಷ್ಟು ಒಂದು ಒಂದು ಸ್ವಲ್ಪ ದಿನದಿಂದ ಲಾಗ್ನ್ಯಾಗ ಕೇಳಾಕತ್ತೀರಿ, ರೊಟ್ಟಿ ಮಾಡೋದು ಶೇರ್ ಮಾಡ್ರಿ, ರೊಟ್ಟಿ ಹೆಂಗೆ ಮಾಡ್ತೀರಿ ಶೇರ್ ಮಾಡ್ರಿ ಅಂತ ಕೇಳಾಕತ್ತೀರಿ. ನಾನು ಇನ್ನೊಂದು ಚಾನಲ್ಯಾಗ 2-3 ಸರಿ ಶೇರ್ ಮಾಡೀನಿ ಆಲ್ರೆಡಿ. ಆದರೂ ಇವತ್ತಿನ ಲಾಗ್ನಾಗ ಸ್ಟಾರ್ಟಿಂಗ ಸ್ವಲ್ಪ ರೊಟ್ಟಿ ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೆಲವೊಂದು ಹೊಸಬ್ರಿಗೆ ಕಲಿಯೋರಿಗೆ ಹೆಲ್ಪ್ ಆಕಾವಲ್ಲ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ. ಬರೀ ಈಗ ಸ್ಟಾರ್ಟ್ ಮಾಡ್ತೀನಿ ಅಂತ. ಏನಪ್ಪ ಅಂದರೆ, ಇವತ್ತು ನಿನ್ನೆ ಲಾಗ್ನಾಗ ರಾತ್ರಿ ರೊಟ್ಟಿ ಮಾಡ್ತೀನಿ ಅಂದೆ, ಅದು ಆಗಲಿಲ್ಲ. ಬೇರೆ ಬೇರೆ ಹಂಗೆ ಸ್ವಲ್ಪ ಬೇರೆ ಕೆಲಸ ಆಯಿತು, ಹಂಗಾಗಿ ಬಿಟ್ಟೆ. ಇವತ್ತು ಮಧ್ಯಾಹ್ನ ಮಾಡ್ಕೋಬೇಕಂದೆ. ಮಧ್ಯಾಹ್ನ ಊಟಕ್ಕೆ ಮಾಡುವಾಗ ಸ್ವಲ್ಪ ರಾಶಿ ರಾಶಿ ಅವು ಇವೆಲ್ಲ ಬಟ್ಟೆ ಅದು ನೋಡ್ಕೊತ ಕೂತ್ಕೊಂಡೆ. ಅದು ಅವಾಗ ಆಗಲಿಲ್ಲ. ಅನ್ನದ ಮೇಲೆ ಮುಗಿಸಿದೆ ಮಧ್ಯಾಹ್ನ ಊಟನ, ಅನ್ನ ಸಾರು ಮೇಲೆ. ಹಾಗಾಗಿ ಈಗ ಸಂಜೆ ಕರೆಕ್ಟ್ ಟೈಮ್ ಆಗೈತ್ರಿ, 5 ಗಂಟೆ ಆಗೈತಿ. ಇವತ್ತು ಮನ್ವಿತ್ ಸ್ಕೂಲಿಂದ ಬಂದು ಈಗ ಊಟ ಮಾಡಾಕತ್ತಾನ. ಅವ್ನು ಬರೋಕ್ಕೂ ಮುಂಚೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೀನಿ ಸಂಜೆವು. ದಿನ ಏನು ಮಾಡ್ಬಿಡ್ತೀನಿ, ದಿನ ಹೆಂಗಿರುತ್ತೆ ರೂಟೀನ್, ಅವ್ನು ಬಂದಮೇಲೆ ಅವ್ನು ಊಟ ಹಾಕ್ಬಿಟ್ಟು ಸಂಜೆ ಕೆಲಸ ಮಾಡ್ತಿರ್ತೀನಿ. ಆದರೆ ಇವತ್ತು ಹಂಗಿಲ್ಲ, ಅವ್ನು ಬರೋಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡೀನಿ. ತನ್ನೂ ಮಕ್ಕೊಂಡಾನ್ರಿ, ಎದ್ದೊಳ್ತಾನ ಅವನು. ಹಾಗಾಗಿ ಈಗ ನಾನು ಕರೆಕ್ಟ್ 5:15 ಆಗೈತಿ. ಈ ಸದ್ಯ ಹೋಗಿ ಜಿಗಿಟ್ ಹಾಕೇ ಬಿಡ್ತೀನಿ, ರೊಟ್ಟಿ ಮಾಡೇ ಬಿಡ್ತೀನಿ. ಹಾಗೆ ಮಾಡ್ಬೇಕು ಮಾಡ್ಬೇಕಂತ ಮುಂದೆ ಓಡ್ಕೊತ ಹೋಗ್ತೀನಿ. ಅದು ಏನೇನಾರ ತಾಸಿಗೆ ತಾಸಿಗೆ ಏನಾರ ಒಂದು ಕೆಲಸ ಚಾಲು ಕೈ ಹಿಡ್ಕೊಂಬಿಡ್ತೀನಿ, ಅದನ್ನ ಅಲ್ಲೇ ಬಿಟ್ಬಿಡ್ತೀನಿ. ಹಾಗಾಗಿ ಇವತ್ತು ಸಂಜೆನ ಮಾಡಿದ್ರೆ ರಾತ್ರಿ ಊಟಕ್ಕೆ ಇವ್ರಿಗೆ ಹಸಿವಾಗೋ ಟೈಮಿಗೆ ಅಡುಗೆ ರೆಡಿ ಇರ್ತಾ ಊಟ ಮಾಡಿಬಿಡ್ತಾರೆ. ಆಲ್ಮೋಸ್ಟ್ ಏನಾಗುತ್ತೆ ಗೊತ್ತ್ರಿ, ಮಧ್ಯಾಹ್ನ ಅಥವಾ ನಾನು ರಾತ್ರಿ ಅಡುಗೆ ಮಾಡುವಾಗ ತನಗೆ ಹಸಿವಾದಾಗ ಉಣ್ಸೋರು ಯಾರು ಇರಲ್ಲ, ಅವ್ನಿಗೆ ಊಟ ಮಾಡಿಸ್ಬೇಕು. ತನ್ನ ಕೈಯಾಗ ಕೊಟ್ಟರೆ ಉಣ್ಣೋದಿಲ್ಲ ಹುಡುಗ. ಹಾಗಾಗಿ ನಾನು ಮಾಡಿ ಬಂದು ಅವ್ನಿಗೆ ಊಟ ಮಾಡ್ಸತ್ಲೆ ಅವ್ನಿಗೆ ಹಸಿವು ಮಿಕ್ಬಿಟ್ಟಿರ್ತೈತಿ, ಊಟನ ಮಾಡಲ್ಲ. ಸುಮಾರು ಸಲ ಹಿಂಗೆ ಆಗಕತ್ತೈತಿ. ಹಾಗಾಗಿ ಈಗ ಅವ್ನು ಹೇಗೂ ಈಗ ಮಲ್ಕೊಂಡಿದ್ದು ಸ್ವಲ್ಪ ಫ್ರೆಶ್ ಆಗಿ ಆಟ ಆಡ್ದಾನ, ಅಷ್ಟು ಅನ್ನತ್ಲೆ ನಾನು ಆರಾಮಾಗಿ ಅಡುಗೆ ಮಾಡ್ಕೊಬೋದು. ಸಂಜೆ ಬೇಗ ಹಸಿವು ಅಂದ್ರೂ ಊಟ ಮಾಡ್ಸೋಕೆ ಬರ್ತಂತೇಳಿ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ ಅಂತ. ನಾನು ಇವತ್ತು ಬೆಳಿಗ್ಗೆ ಒಮ್ಮೆ ಸ್ನಾನ ಮಾಡಿ ವಾಪಸ್ ಮತ್ತೆ ನೆನಪು ಇರಲಿಲ್ಲ, ಒಂದು ವಾರ ಆತು ಎಣ್ಣೆನೇ ಹಚ್ಚಿದ್ದಿಲ್ಲ ತಲೆಗೆ. ಎಣ್ಣೆ ಹಚ್ಕೊಂಡೆ, ಮತ್ತೆ ಎಣ್ಣೆ ಹಚ್ಕೊಂಡು ಮತ್ತೆ ಈ ತಲೆ ಸ್ನಾನ ಮಾಡ್ಕೊಂಬಂದೀನಿ ರೀ ನಾನು. ಮತ್ತೆ ಈ 3 ಗಂಟೆಗೆ ಒಮ್ಮೆ ತಲೆ ಸ್ನಾನ ಮಾಡ್ಕೊಂಬಂದೀನಿ. ಕೂದಲು ಅಲ್ಲದೆ ಒಣಗ್ಯಾವು. ಈ ಮನೆ ಜಳಕ್ಕೆ ಹೊರಗೆ ಹೋಗೋದೇ ಬ್ಯಾಡ್ರಿ, ಒಳಗೆ ಕೂದಲು ಒಣಗ್ತಾವೆ, ಅಷ್ಟು ಜಳ ಆಗತ್ತೆ ಮನೆ. ಇನ್ನು ಸ್ಟಾರ್ಟಿಂಗ ಹಿಂಗೈತಿ, ಇನ್ನು ಈ ಬ್ಯಾಸಿಗೆ ಕಳೆತ್ಲೆ ಸಾಕು ಸಾಕಾಗಿ ಹೋಗತಿ. ಬರ್ರಿ ಕಂದ, ಊಟ ಮುಗೀತಾ?
ಇಲ್ಲ, ಇದು ಪೂರ್ತಿ ಆಗಿದ್ರೆ ಚಂದ ಆಕಿತ್ರಿ, ಪೂರ್ತಿ ಆಗೋದೇ ಇಲ್ಲ, ಅದು ಇಷ್ಟಕ್ಕಾಗತ್ತೆ. ಅದು ಸ್ಪ್ರಿಂಗ್ ಅವರು ಅಷ್ಟ ತಂದಾರೆ. ಇಲ್ಲವ್ರಿಗೆ ಆಗ ಉದ್ದ ಸೈಜಿನ ತಂದಿದ್ರೆ ಫುಲ್ ಹಾಕಕ್ಕೆ ಬರ್ತಿತ್ತು ಕರ್ಟನ್, ಅಷ್ಟ ತಂದಾರ. ಹಾಗಾಗಿ ಅದು ಅಷ್ಟಕ್ಕೆ ನಿಲ್ಸಿರ್ತೀನಿ. ಅದು ಒಂಥರ ಹಿಂಗೆ ಚಂದ ಕಾಣತ್ತೆ ಅಂತೇಳಿ. ಬರೀ ಅಡುಗೆ ಮನೆಗೆ ಹೋಗೋಣಂತ. ಇನ್ನೊಂದು ಏನು ಮಾಡೋದು ರೊಟ್ಟಿ ಜೊತೆಗೆ? ಎರಡು ಆಪ್ಷನ್ ಐತ್ರಿ. ಏ ಕದ, ಅದು ಹೂಕೋಸಿಂದ ಗ್ರೇವಿ ಮಾಡಲೇ ನಾ ಕಾಳು ಪಲ್ಯ ಮಾಡಲೆ? ಹೂಕೋಸು ಫ್ಲವರ್ ಗೋಬಿ ಅದ್ರ ಗ್ರೇವಿ ಮಾಡೇ ನಾ ಕಾಳು ಪಲ್ಯ ಮಾಡೆ? ಕಾಳು ಕುದಿಸಿ ಪಲ್ಯ ಮಾಡ್ತೀವಲ್ಲ, ಫ್ಲವರಿಂದ ಗ್ರೇವಿ ಮಾಡಲೆ. ಸರಿ, ಫಸ್ಟ್ ರೊಟ್ಟಿ ಮಾಡ್ಕೊತೀನಿ ರೀ, ಆಮೇಲೆ ಅದು ಮಾಡ್ಕೊತೀನಿ. ಮತ್ತು ಈ ತಲೆ ಎದ್ದಂದ್ರೆ ಅದನ್ನ ಎಲ್ಲದು ಬಿಡಿಸ್ತಾನೆ. ಕಿವಿದು ಇಟ್ಕೊಂಡಿಲ್ಲ, ತಲೆ ಸ್ನಾನ ಮಾಡಿದ್ನೆಲ್ಲ ಬಿಚ್ಚಿನ್ರಿ ನಾನು ಸ್ವಲ್ಪ, ಆಮೇಲೆ ಇಟ್ಕೊಂಡ್ರೆ ಆಯ್ತಂತೆ. ನಮ್ಮ ಅಡುಗೆ ಮನೆ ನೋಡ್ರಿ ಸ್ವಚ್ಛ ಐತಿ, ಗ್ಯಾಸ್ ಕಟ್ಟಿ. ಇದು ಬೆಳಿಗ್ಗೆ ಚಪಾತಿ ಮಾಡಿದ್ರಿ ಮನು ಬಾಕ್ಸಿಗೆ. ವರ್ಷಿನಿ ಆದರೂ ನಾವಿಲ್ಲದೆ ಇದ್ದಾಗ ಏನಾರು ಜೇಡ ಪಾಡ ಹರಿದಾಡಿರ್ತಾವ ಅಂತೇಳಿ ಮತ್ತೆ ಒರೆಸ್ಕೊಳ್ಳೋದು ಅದನ್ನ ಯಾವಾಗಲೂ. ಏ ಎಷ್ಟಾಯ್ತು ತಿನ್ಕಂದ, ಸ್ವಲ್ಪ ಐತದು ಸಾಕ್ರಿ. ಇದು ಒಣಗಲಿ, ಜಿಗಟ್ ಹಾಕೋತೀನಿ ಈ ಕಡೆಗೆ. ಅಷ್ಟು ಜಿಗಟು ಕುದಿಸ್ತೇನೆ ರೀ. ಆಲೂಗಡ್ಡಿನ ನಾನು ಹಿಂಗೆ ಕೈಲೇ ಹಿಂಗೆ ಇಚ್ಚಿ ಹಿಂಗೆ ಕಿವುಚಿ ಹಾಕಿದ್ದಕ್ಕೆ ಒಬ್ರು ಸಿಸ್ಟರ್ ನೋಡೋಕೆ ಆಗೋಲ್ರಿ, ಭಾಳ ಆಡ್ ಅಂತ ಅನಿಸ್ತೈತೆ, ಸರಿ ಕಾಣಲ್ಲ, ಒಂದು ಸ್ಮ್ಯಾಶರ್ ತೊಗೋರಿ ಅಂತೇಳಿ ಸ್ಮ್ಯಾಶರ್ ತೊಗೊಂಡೀನಿ ರೀ, ಉಪಯೋಗಿಸ್ಬೇಕಿನ್ನು. ಮೊನ್ನೆ ತನನ್ನ ದವಾಖಾನೆ ಕರ್ಕೊಂಡು ಹೋಗಿದ್ದೆನಲ್ಲ, ಅವತ್ತು ಬರೋ ತೊಗೊಂಬಂದೀನಿ ಸ್ಮ್ಯಾಶರ್. ಈ ಜಿಗುಟು ಕುದ್ಲಿ ಈ ಕಡೆ ಹಿಟ್ಟು ಸಣ್ಣ ನಾವು. ಎಲ್ಲಿ ಇಟ್ಟು ಬಂದೆ ಪ್ಲೇಟು? ಈಗ ಸ್ನೇಹಿತರೆ ನಾನು ಹಿಟ್ಟು ಜಿಗುಟು ಹಾಕ್ಕೊಂಡ್ರಿ, ಅದು ಕ್ಲಿಪ್ ಹಿಡಿಯೋಕೆ ಮರ್ತು ಬಿಟ್ಟೆ, ಯಾವುದೋ ಗಮನದೊಳಗೆ ಹಂಗೆ ಇದು ಮಾಡಿದೆ. ಮನ್ವಿತ್ ಹೋಮ್ವರ್ಕ್ ಮಾಡ್ತೀನಿ ಅಂತ ಅಂದು ಕುತ್ಕೊಂಡಂದ್ರೆ ಅಲ್ಲಿ ಹೋಗಿ ಅಲ್ಲೇ ನಿಂತಿಟ್ಬಿಟ್ಟೈತಿ. ಸ್ವಲ್ಪ ಮೇಲೆ ಒಂದು ಅದು ಶಾಪಿ ಮೇಲೆ ಕೆಳಗೆ ಹಾಕಬೇಕು. ಒಂದೊಂದು ದಿವಸ ಫುಲ್ಲು ಸುಸ್ತಾಗಿರ್ತಾನೆ, ಹಾಗಾಗಿ ಸುಮ್ಮ ಬಿಡ್ತೀನಿ ನಾನು. ಬುಕ್ ಇಟ್ಕೊಂಡು ಅಲ್ಲೇ ಮಕ್ಕೊಂಡನ್ರಿ. ಒಂದು ತಾಸು ಇರ್ಲಿ ಬಿಡು ಮಕ್ಕೊಲ್ಲಿ ಅಂತ ಸುಮ್ಮನಾಗಿ ನಾನು, ಇಲ್ಲಾಂದ್ರೆ ಎಬ್ಬಿಸ್ಕೊತಿದ್ದೆ. ನಮ್ಮ ತನು ನಿದ್ದೆ ಮಾಡಿ ಎದ್ದು ಬಂದ. ಈಗ ತಮ್ಮ ಎದ್ದ, ಅಣ್ಣ ಮಕ್ಕೊಂಡ. ಇದೇ ನಿಮ್ಮಿಬ್ರದ್ದು ಕೆಲಸ. ಹಾಂ ತನು, ಇನ್ನೂ ನಿದ್ದೆ ಆಗಿಲ್ಲ ನಿಂದು? ಈಗ ಜಿಗುಟು ಹಾಕೊಂಡೇನ್ರಿ, ಇದನ್ನ ನಾದ್ಕೋಬೇಕು.
ಎಷ್ಟು ಸಾಧ್ಯನೋ ನಮ್ಮ ಕೈ ಎಷ್ಟು ಬಿಸಿ ತಡೀತೈತೋ ಅಲ್ಲಿವರೆಗೂ ಆದಷ್ಟು ಜಿಗಟಿನ ಜೊತೆ ಈ ಥರ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಹಿಟ್ಟನ್ನು, ಒಣ ಹಿಟ್ಟನ್ನೆಲ್ಲ ಸೇರಿಸಿ ಆಮೇಲೆ ಸ್ವಲ್ಪ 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 ತಣ್ಣೀರು ಹಾಕ್ಕೊಂಡು ನಾದಬೇಕು. ರೊಟ್ಟಿ ಹಿಟ್ಟು ಎಷ್ಟು ಚಲೋತ್ನೆ ನಾದ್ತೀವಿ ಅದ್ರ ತಕ್ಕಂಗೆ ರೊಟ್ಟಿ ಬರ್ತಾವೆ. ನೀವು ಕಟಕ್ ರೊಟ್ಟಿ ಮಾಡ್ಬೇಕಂದ್ರೆ ಹಿಟ್ಟು ಆದಷ್ಟು ಎಷ್ಟು ಸಾಧ್ಯ ಅಷ್ಟು ಗಟ್ಟಿ ಇರಬೇಕು. ಅಂದಾಗ ಕಟಕ್ ರೊಟ್ಟಿ, ತೆಳ್ಳನ ರೊಟ್ಟಿ ಭಾರಿ ಚಂದ ಬರ್ತಾವೆ. ಆಮೇಲೆ ಹರಿಯೋದಿಲ್ಲ ಸುತ್ತ ಕಡೆ. ಇಲ್ಲ ನಾವು ಆಗ ತಿನ್ನಕ್ಕೆ ಮಾಡ್ಕೋತೀವಿ ಉಬ್ಬಿ ಬರೋಂಗೆ ರೊಟ್ಟಿ ಅಂದ್ರೆ ಹಿಟ್ಟನ್ನ ಮಿದುವು ನಾದ್ಕೋಬೇಕು. ಇಷ್ಟೇ ಇರೋದು. ನಾನೀಗ ಸಂಜೆ ಮಾಡಾಕತ್ತೀನಲ್ಲ, ಒಮ್ಮೆಲೆ ರಾತ್ರಿ ಊಟ ಬಿಸಿ ದಪ್ಪ ದಪ್ಪನು ಮಾಡಿದ್ರೆ ಸುಮ್ಮನೆ ಆರಿನ ತಿನ್ನಕ್ಕೆ ಆಗಲ್ರಿ ಅವು, ಬಾಯಾಗ ತೌಡು ತೌಡು ಅನ್ನಿಸ್ತವು. ಹಾಗಾಗಿ ಮತ್ತು ವೇಸ್ಟ್ ಆಕ್ಕವು, ತಿನ್ನೋದಿಲ್ಲ ಮನ್ಯಾಗ. ತೆಳ್ಳನ ರೊಟ್ಟಿನ ಬಿಡ್ತಾರೆ ಎಲ್ರೂ. ಹಾಗಾಗಿ ನಾನೀಗ ಹಿಟ್ಟು ಗಟ್ಟಿ ನಾದ್ಕೊಳತ್ತೀನಿ ರೀ, ತೆಳ್ಳನ ರೊಟ್ಟಿನ ಮಾಡ್ತೀನಿ. ಇಷ್ಟಿಷ್ಟ ತೆಳ್ಳಗೆ ಮಾಡ್ಬೇಕಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಹಿಟ್ಟು ತೊಗೊಳ್ರಿ, ಅಂದರೆ ರೊಟ್ಟಿ ತೆಳ್ಳಗಾಕವು. ಇದು ಅವಶ್ಯಕತೆ ಇರಲ್ಲ ಚಮಚ. ನಾವು ಹಿಟ್ಟು ಇಷ್ಟಿಷ್ಟು ತೊಗೋತೀವಲ್ಲ ರೊಟ್ಟಿಗೆ, ಒಂದು ರೊಟ್ಟಿಗೆ ಎಷ್ಟು ಬೇಕಷ್ಟು ಅದನ್ನು ಪ್ರತಿ ಸರಿನೂ ನೀವು ಈ ಥರ ಮಿದ್ದಬೇಕಾಗತ್ತೆ ರೀ. ಅಂದ್ರೆ ರೊಟ್ಟಿ ಹರಿಯೋದಿಲ್ಲ ಸುತ್ತ. ಯಾಕಂದ್ರೆ ಇವು ಸಣ್ಣ ಸಣ್ಣ ಟಿಪ್ಸು ಫಾಲೋ ಮಾಡಿ ನೋಡಿರಿ, ರೊಟ್ಟಿ ಇಷ್ಟು ಪರ್ಫೆಕ್ಟಾಗಿ ಬರ್ತಾವೆ. ಯಾಕಂದ್ರೆ ನಾನು ಜೀರೋಯಿಂದ ಕಲ್ತಾಕಿದನ್ನು, ಹಾಗಾಗಿ ನಾನು ಮೊದಲು ಮಾಡ್ತಿದ್ದ ರೊಟ್ಟಿ ನೆನೆಸ್ಕೊಂಡು ನಗು ಬರ್ತೈತಿ ಈಗ. ನಾನು ಹಾಗೆ ಕಲಿತಾ ಕಲಿತಾ ಒಂದೊಂದು ಒಂದೊಂದು ಗೊತ್ತಾಗ್ತಾ ಹೋಗೋದು. ಈಗ ಪರ್ಫೆಕ್ಟಾಗಿ ಕಲ್ತೀನಿ. ಈಗ ಒಂದು ಬಟ್ಟಲ್ದಾಗ ಒಣ ಹಿಟ್ಟು ತೊಗೊಂಡೀನಿ ರೀ. ಎಷ್ಟು ಸಾಧ್ಯನೋ ಅಷ್ಟು ಬಡೀರಿ. ನಾನು ಅಂತೂ ಒಂದು ಸ್ವಲ್ಪ ಬಡಿತೀನಿ, ಆಮೇಲೆ ಲಟ್ಟಿಸ್ಬಿಡ್ತೀನಿ. ಸುತ್ತ ಈ ಥರ ಮಾಡ್ತಾಯಿರ್ರಿ, ಹರಿಯೋದಿಲ್ಲ. ಅದಕ್ಕಿಂತ ಮುಂಚೆ ಈ ಕಡೆಗೆ ಹಂಚು ಕಾಯ್ಕಿಡ, ರೊಟ್ಟಿ ಹಂಚು ಅದು ಕಾಯ್ತಿರ್ತೈತಿ. ಈ ಕಡೆ ನಾವು ರೊಟ್ಟಿ ರೆಡಿ ಮಾಡೋಣ.
ನೀಟಾಗಿ ಸೇಮ್ ಚಪಾತಿ ಉತ್ತೀವಲ್ಲ ನಾವು, ಅದೇ ಥರ ಉದ್ದಬೇಕು ರೀ. ಆದರೆ ಚಪಾತಿ ಲಟ್ಟಣಿಗೆಗೆ ಅಂಟೋ ಚಾನ್ಸ್ ಕಡಿಮೆ ರೀ, ಇದು ಅಂಟತೈತಿ. ಹಾಗಾಗಿ ಸ್ವಲ್ಪ ಹುಷಾರಿಲ್ಲ ಲಟ್ಟಿಸ್ಬೇಕಷ್ಟೆ. ಮತ್ತು ಕೆಳಗೆ ಈ ಥರ ಹಿಟ್ಟು ಹಾಕಿ ಹಾಕಿ ಉದ್ದಬೇಕು. ಈಗ ಇದು ರೆಡಿ ಆಯ್ತು ರೀ. ಹಂಚಿಗೆ ಹಾಕೋಣ. ಒಂದು ಅರ್ಬಿನ ನೀರಿಗೆ ಎತ್ತಿ ಈ ಥರ ಒರ್ಸೋದು. ಅಂದ್ರೆ ಬುಡಕ್ಕೆ ಹಿಟ್ಟು ಹಾಕಿರ್ತೀವಲ್ಲ, ಹಸಿ ಹಿಟ್ಟು, ಅದು ಹೋಗ್ಲಿ ಅಂತೇಳಿ. ಈಗ ನೋಡ್ರಿ ಗುಳಿ ಗುಳಿ ಬಂದೈತಿ. ಹೊಳ್ಸಾಕಣ. ಹಂಚು ಕಾಯಕಿಟ್ಟು ಭಾಳ ತೆಗಿತ್ತು. ಈಗ ನೆಕ್ಸ್ಟ್ ಹಿಟ್ಟನ್ನ ಆ ಥರ ಇಷ್ಟು ತೊಗೊಂಡು ಮಿದ್ದಾಗತ್ತೇನು ರೀ. ಅದು ಬೇಯ್ತಿದ್ದಂಗೆ ಈ ಕಡೆ ಇನ್ನೊಂದು ರೊಟ್ಟಿ ರೆಡಿ ಆಗ್ಬೇಕು. ನೋಡ್ರಿ, ಎರಡು ಕಡೆ ನೀಟಾಗಿ ಬೆಂದೈತೆ ರೊಟ್ಟಿ. ಈಗ ತೆಗೆದು ಹಾಕೋಣ ಈ ಕಡೆ. ಈಗ ಎರಡನೇ ರೊಟ್ಟಿ ಸ್ನೇಹಿತರೆ ಇದು. ಇಷ್ಟೇ ರೀ ರೊಟ್ಟಿ ಮಾಡೋದೇನಂತ ಕಷ್ಟ ಅಲ್ಲ, ಕಲಿಯುವಾಗ ಅಷ್ಟೇ ಸ್ವಲ್ಪ ಕಷ್ಟ ಅನ್ನಿಸ್ತೈತಿ. ಕಲ್ತ ಮೇಲೆ ಎಲ್ಲದು ಈಸಿನ ಆಗೋಗುತ್ತೆ. ಈಗ ಒಂದು ಸೈಡ್ ಬಂದೈತೆ ರೀ, ಇದನ್ನು ತೆಗೆದು ಅದು ಆಗಲ್ಲ. ಇದು ಪೂರ್ತಿ ಹಂಚು ಭಾಳ ತಿಟ್ಟು ಬಿದ್ದಿತ್ತು, ಕಾದಿತ್ತು ಭಾಳ, ಹಂಗಾಗಿ ಅದು ಸ್ವಲ್ಪ ಕಪ್ಪಾತು. ಈ ರೊಟ್ಟಿ ನೋಡಿರಿ ಹಿಂಗೆ ಬೇಯ್ಬೇಕು ಕರೆಕ್ಟಾಗಿ, ಹೊತ್ತಾಕು ಬಿಡಬಾರ್ದು, ಹಸಿ ಬಿಸಿನೂ ಬೆಂದಿರಬಾರ್ದು ರೀ, ಆ ಥರ ಬೇಯಿಸ್ಬೇಕು ರೊಟ್ಟಿನ.
ಆದರೆ ಎಲ್ಲ ರೊಟ್ಟಿ ಸೇಮ್ ಒಂದೇ ಥರ ಹಾಕೋ ಅಂತೇಳಿ ಆಗಲ್ಲ ರೊಟ್ಟಿ. ಯಾಕಂದ್ರೆ ಹಿಟ್ಟು ನಾವು ಟೈಮ್ ಆದಂಗೆಲ್ಲ ಹಿಟ್ಟು ಅಳಕ್ಕೆ ಹಾಕ್ಕೊಂತ ಹೋಗುತ್ತೆ. ನಾವು ಎಷ್ಟೇ ಗಟ್ಟಿ ನಾದಿದ್ರು ಅವಾಗ ರೊಟ್ಟಿ ಚೇಂಜ್ ಆಕ್ಕವು. ಹಿಂಗೆ ನೋಡಿ ನೋಡಿ ಒಂದು ಸೈಡು ಹಾಕಿ ಬೇಯಿಸ್ಬೇಕು. ಎಲ್ಲ ಸೇರುತ್ತೆ ಅಲ್ಲಿ ಒತ್ತಿ. ಏ ಕೂಸು, ಮುಟ್ಟಿಗೆ ಮಾಡ್ಕೊಳ್ಳ, ಒಂದು ಮುಟ್ಟಿಗೆ ಮಾಡ್ಕೊಳ್ಳ. ಹಾಂ ಸರಿ. ನೋಡಿರಿ ಎಷ್ಟು ಮಸ್ತ್ ಬೆಂತಿದೆ ರೊಟ್ಟಿ. ತೆಳ್ಳನ ರೊಟ್ಟಿ ಸೂಪರಾಗಿ ಹಾಕೋ.
ಮಮ್ಮಿ,
ಹೇಳ್ಕಂದ. ಈ ಥರ ಹಂಚು ಸ್ವಲ್ಪ ಒತ್ತಿ ಬೇಯಿಸ್ಕೋಬೇಕು ಅಷ್ಟೇ ರೀ.
ಅದು ಸ್ವಲ್ಪ
ಸ್ವಲ್ಪ ಖಾರ ಆಯಿತು, ಮುಡುಗಿ ಮಾಡ್ಕೊಳ್ಳ. ಓಕೆ. ನೋಡಿ ಎಷ್ಟು ಮಸ್ತ್ ಐತೆ ರೊಟ್ಟಿ. ಈಗ ಒಂದು ದಪ್ಪ ರೊಟ್ಟಿ ಮಾಡ್ತೀನಿ. ಸಣ್ಣ ಇಡೋಣ ಗ್ಯಾಸು. ಇದು ನಮ್ಮ ತನುಗ್ರಿ ಪುಟಾಣಿ ಹೆಚ್ಚಿ ಅಂತ, ಅವನಿಗೆ ಪುಟಾಣಿ ಹೆಚ್ಚಿ ಮಾಡಿ ಮುಡುಗಿ ಮಾಡಿಕೊಟ್ರೆ ತಿಂತಾನೊಂದು. ಇವು ದಪ್ಪನ ರೊಟ್ಟಿ ಬೇಯಕ್ಕೆ ಸ್ವಲ್ಪ ಟೈಮ್ ತೊಗೊಂತಾವ್ರಿ ಅಷ್ಟೆ. ತೆಳ್ಳನ ರೊಟ್ಟಿ ಬೇಗ ಬೇಗ ಬೇಯ್ತಾವೆ ಅಷ್ಟೇ. ಅದೇ ತೆಳ್ಳನ ರೊಟ್ಟಿ ಬಡಿಯತ್ಲೆ ಉದ್ದತ್ಲೆ ತಡ ಆಗುತ್ತೆ. ದಪ್ಪನಕ್ಕೇನ ಅಷ್ಟೇನು ಉದ್ದದ ಬಡಿಯೋದು ಅವಶ್ಯಕತೆ ಇರಲ್ಲ.
ಮುಂದಿನ ಮುಚ್ಚ.
ಮುಚ್ಚ ಬಜ್ಜದನ್ನ ಮುಚ್ಚಿಲ್ಲ ನಾನು,
ಇಲ್ಲ.
ಮುಚ್ಚ. ನೋಡ್ರಿ ಉಬ್ಬಕತ್ತೈತೆ ರೊಟ್ಟಿದು. ಈಗ ಅದನ್ನ ಮುಟ್ಟಿಗೆ ಮಾಡೋಣ. ಅದಕ್ಕೆ ಫ್ಲ್ಯಾಟನ್ನು ಹಂಚಿ ತೊಗೋಬೇಕು ಅನಿಸ್ತೈತ್ರಿ, ಆಗವಲ್ತು ಒಣಕ. ಇವು ಹಿಂಗೆ ಮುದ್ದೆ ಮುದ್ದೆ ಆಗ್ಬಿಡ್ತಾವೆ. ಸ್ವಲ್ಪ ದೊಡ್ಡ ರೊಟ್ಟಿ ಮಾಡಿದ್ರು. ನಂಗೆ ದೊಡ್ಡ ರೊಟ್ಟಿ ಮಾಡೋದು ಭಾಳ ಇಷ್ಟ. ಹಂಚು ತುಂಬ ಆಗ್ಬೇಕದು, ಘನ ಖುಷಿ. ಅಂದ್ರೆ ಎಷ್ಟು ತೆಳ್ಳಗೆ ಹಾಕೋಕತ್ರಿ ರೊಟ್ಟಿ ಅವು. ಅವಕ್ಕೆ ಏನು ಬೇಡ ಬೇಡ ತಿನ್ನುವಾಗ, ಬರೀ ಸಪ್ಪಂದ ತಿನ್ಬೋದು ಹಂಗೆ ಹಾಕೋ. ಅದೊಂದು ಹಂಚು ತರಕ್ಕವಲ್ಲ ನನಗೆ, ಏನೇನಾರ ತೊಗೊತೀನಿ.
ಈಗ ಇದು ಬೆಂದೈತಿ, ನೀಟಾಗಿ ಹಾಕೋಬೇಕು. ನೋಡ್ರಿ, ರೊಟ್ಟಿ ರೆಡಿ ಆಯ್ತು ಇದನ್ನು. ಈಗ ನೋಡ್ರಿ, ಅಡುಗೆ ರೊಟ್ಟಿ ಆಯ್ತು, ಒರೆಸ್ಕೊಂಡೀನಿ. ರಾತ್ರಿ ಇನ್ನೊಮ್ಮೆ ಒರೆಸ್ಬೇಕು, ಯಾಕಂದ್ರೆ ಈಗ ಇದಕ್ಕೆ ಸಾರು ಅಥವಾ ಪಲ್ಯ ಮಾಡೋದೈತಿ. ಆಗ ಹಿಟ್ಟಿಂದೆಲ್ಲ ಒರೆಸ್ಕೊಂಡೀನಿ, ಗ್ಯಾಸ್ ಕಟ್ಟಿ ಫುಲ್ ಸ್ವಚ್ಛ ಅಂತ ಮಾಡೀನಿ. ರೊಟ್ಟಿ ಆದ್ರೆ ಇಷ್ಟು ರೊಟ್ಟಿ ಮಾಡ್ಯಾನ ನೋಡ್ರಿ. ಇವೆಲ್ಲ ದಪ್ಪನು ಮೇಲೆ, ಇವೆಲ್ಲ ತೆಳ್ಳನ ರೊಟ್ಟಿ ರೀ. ನಮ್ಮ ಮನ್ವಿತ ಪಲ್ಯ ಕಟ್ಟಿದ್ದು ಇವತ್ತು, ಚಪಾತಿ ಪಲ್ಯ ಕಟ್ಟಿದ್ದೆ.
30 ಮಾಡಿ ಮಮ್ಮಿ.
ಹ್ಞೂ ಕಂದ, ಅಷ್ಟು ರೊಟ್ಟಿ ಮಾಡಿ. ಈಗ ಅದಕ್ಕೆ ನಮ್ಮ ತನು ಅನ್ನಕತ್ತಾನ ಸಾರು ಮಾಡು ಮಮ್ಮಿ ಅಂತೇಳಿ.
ಮಮ್ಮಿ, ಅನ್ನ ಸಾಮಾನ, ಆಮೇಲೆ ಬ್ಯಾಲಿ ಸಾಮಾನ ಜಿಂದ ಒತ್ತದೈತೆಲ್ಲ.
ಹ್ಞೂ ಹ್ಞೂ ಅವ್ನಿಗೆ ಸ್ಮ್ಯಾಶರ್ ತಂದೀವಲ್ಲ, ಅದನ್ನ ಯೂಸ್ ಮಾಡ್ಬೇಕು ರೀ. ಅದಕ್ಕೆ ನಿಂತ್ಬಿಟ್ಟಾನ ಬೇಳೆ ಸಾರು ಮಾಡಂತೇಳಿ. ಬಾಂಡೆ ಇಷ್ಟು ಬಾಂಡೆ ತಿಕ್ಕೊಂಬಂದಿದ್ದೆ ಆಗಲ್ಲ, ಸಂಜೆಗೆ ಇನ್ನೂ ಜೋಡ್ಸೋಕ್ಕಾಗಿಲ್ಲ ಅವನ್ನ, ನೀರೆಲ್ಲ ಇಳೀಲಿ ಅಂತೇಳಿ ಬಿಟ್ಟೀನಿ. ಈಗ ಬ್ಯಾಳೆ ಕುದಿಯಕ್ಕೆ ಇಡ್ತೇನೆ ರೀ. ನನಗೂ ಯಾಕೋ ಬ್ಯಾಳೆ ಸಾರು ರೊಟ್ಟಿ ಇಂಥ ಬಿಸಿ ಬಿಸಿ ರೊಟ್ಟಿ ಬೇಳೆ ಸಾರು ಇದ್ರೆ ಮಸ್ತ್ ಊಟ ಆಗುತ್ತೆ. ಬೇಳೆ ಕುದಿಯೋಕಿಟ್ಟು ಒಂದು ಸೈಡ್ ಅನ್ನಕ್ಕೆ ಇಡ್ತೀನಿ, ಅಡುಗೆ ರೆಡಿ ಆಗ್ಬಿಡ್ತೈತಿ. ರೊಟ್ಟಿಗೆ ಆಗುತ್ತಾ, ಅಂದಾಗ ಆಗುತ್ತೆ ಸಾರು. ಓಮ
ಕಂಪ್ಯೂಟರ್ ಕಾಲದಿಂದ ಕಂಪ್ಯೂಟರ್ ಮಮ್ಮ ಇಲ್ಲಿ.
ಈಗ ಇವನು ಮಾಡ, ಈಗ ಪಪ್ಪಾಗೆ ಹೇಳ್ತೀನಿ ತರ್ತಾನೆ ಸ್ಮ್ಯಾಶರ್. ಹಾಂ ನೋಡಿರಿ, ನೀವು ಹೇಳಿದ್ರಲ್ಲ ಸ್ಮ್ಯಾಶರ್ ತಗೋರಿ ಅಂತ ತಂದ ಬಿಟ್ಟು ನೋಡ್ರಿ ನಾವು.
ಅಲ್ಲಿ ತಪ್ಪು ಅಲ್ಲಿ. ಮಮ್ಮ, ಮಮ್ಮ, ಅಲ್ಲಿ ತಪ್ಪು ತೋನ ತೊಳಿತೀವಲ್ಲ, ಅಲ್ಲಿದೆ ತೋನಿದು.
ಓ ಹ್ಞೂ ಹ್ಞೂ ಅಲ್ಲೈತಲ್ಲ ಅದೇ ಹಿಂಗೆ ಹಿಂಗೆ ಒತ್ತದು. ಆಲೂಗಡ್ಡೆ, ಬೇಳೆ, ಟೊಮೆಟೊ ಹಣ್ಣು ಕುದಿಸಿದ ಯಾವ್ದು ತರಕಾರಿನ ಹಿಂಗೆ ಸ್ಮ್ಯಾಶ್ ಮಾಡೋದು, ಮಿಕ್ಸ್ ಮಾಡೋದು. ಅವ್ನ್ಗೆ ಹೋಮ್ವರ್ಕ್ ಲಾಂಗ್ ಶೀಟ್ನಾಗ ಕೊಟ್ಟಾರ ಪ್ರಾಕ್ಟೀಸ್. ಹಾಗಾಗಿ ಈಗ ಮಲ್ಕೊಂಡು ಎದ್ದಾನ, ಈಗ 6:30ಗೆ ಎದ್ದಾನ ರೀ. ಒಂದು ತಾಸು ಮತ್ತೆ ಆ ಕಡೆ ಈ ಕಡೆ ಹಂಗೆ ಹಿಂಗೆ ಮಾಡಿ ಒಂದು ತಾಸು ಟೈಮ್ ಕಳೆದನ.
ಇಲ್ಲ, ನಾ ತಾಸ್ ಮುಟ್ಟಂದ.
7:30 ಆಯಿತು. ಈಗ ಬುಕ್ ಹಿಡ್ಕೊಳ.
ಮಮ್ಮ, ನಾ ತಾಸ್ ಮುಟ್ಟಂದ.
ಹ್ಞೂ ಸರಿ. ಫಿಲ್ಟ್ರ್ ನೀರು ಖಾಲಿ ಆಗಿದ್ವು, ಒಂದು ಸ್ವಲ್ಪ ಹೊತ್ತು ಉಳಿದಿರ್ತಾವಲ್ಲ, ತರೋಕ್ಕೂ ಮುಂಚೆ ಬೇಕಲ್ಲ ಮನ್ಯಾಗ ತರೋವರೆಗೂ ಅಂತೇಳಿ ಸಣ್ಣ ಕುಕ್ಕರ್ನ ತೆಗೆಸಿಟ್ಟಿರ್ತೀನಿ ರೀ. ಈ ನೀರು ಅದಾವ ಈಗ, ಇವನ್ನ ಚೆಲ್ಲಿ ಬಿಡ್ತೀನಿ. ಚೆಲ್ಲಿ ಇದ್ರಾಗ ಬೇಳೆ ಕುದಿ ಹಾಕ್ತೀನಿ ರೀ. ಸಣ್ಣದ್ರಾಗ ಬೇಗ ಕುದಿತೈತಿ ಇದ್ರಾಗ. ಅನ್ನಕ್ಕೆ ಕುಕ್ಕರ್ ಏನು ಇಡಲ್ಲ, ಸುಮ್ಮನೆ ತಿಕ್ಕಾಕ ಮೂಲ ಅವೆಲ್ಲ ಒಂದು ಸ್ವಲ್ಪ ಉಂತಾರ ಮೇಲೆ ದಬರಾಗ ಇಡ್ತೇನೆ ರೀ. ಇದೊಂದು ಬೇಳೆ ಕುದಿಸ್ತೀನಿ ಇದಕ್ಕೆ. ಹಂಗೆ ಗಿಡಗಳು ನೋಡ್ರಿ, ಕೆಳಗಿಟ್ಟಾಗಿಂದ ಸಂಪಾಗಿ ಸಂಪಾಗಿ ಬೆಳೆಗತ್ತವು ಎಲ್ಲಾನು. ಇದು ಗುಲಾಬಿ ಹೂವು ನೋಡ್ರಿ ಎಷ್ಟು ಚಿಕ್ಕತೈತಿ, ಎಷ್ಟು ದೊಡ್ಡದಾಗತೈತಿ. ಇವಂತೂ ಮಾಮೂಲಿ ಬಟ್ಲು ಹೂವು.
ಮಮ್ಮಿ, ಮಮ್ಮಿ,
ಇದು ಅಮೃತ ಬಳ್ಳಿ ಚಲೋ ಚಿಗಕತೈತ್ರಿ ಇದನ್ನು. ಇದಕ್ಕೊಂದು ಆಸರ ಕೊಡಬೇಕು, ಕೊಟ್ರೆ ಮೇಲೆ ಹೋಗುತ್ತೆ.
ಮಮ್ಮಿ,
ಮತ್ತು ಹೊಸ ಚಿಗರೈತೆ ನೋಡ್ರಿ ಈಗ ಕೆಳಗೆ.
ಇಲ್ಲಿ ಟೆಂಟಿನು ಏನು ತಿಂತೀನಿ ಬವ್ವ ಬಟ್ಟು ಯಾರು ಟಸ್ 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 ತಿಂತವು.
ಹ್ಞೂ ಏನು ತಿಂತೈತೇನ ಅಲ್ಲಿ ಅದು? ಹ್ಞೂ, ಇಂತಿಂಥ ಹಲ್ಲಿ ಅದಾವ್ರಿ.
ಅಲ್ಲಿ ಮೊನ್ನೆ.
ಹಲ್ಲಿ ನೋಡಿದ್ರೆ ಹೆದರಿಕೆ ಬರ್ತೈತಿ. ಇದನ್ನು ಸಾಂದು ಇನ್ನೊಂದು ಐತಲ್ಲ ಅಡುಗೆ ಮನೆಗೆ, ಅನಾಹುತ ಇರ್ತದೆ. ನಂಗೆ ಹಲ್ಲಿ ಅಂದ್ರೆ ಅಷ್ಟು ದೂರ ಓಡೋಕೇನಿ, ಜಗ್ಗ ಹೆದರಿಕೆ ಬರ್ತೈತಿ ಹಲ್ಲಿ ಅಂದ್ರೆ. ಇದು ಅಜ್ವಾನ್ ಗಿಡ ಇವೆಲ್ಲ ಚಲೋ.
ನಂದು ಎದಿಕ್ಕೆ ಬರಲ್ಲ.
ಇದಂತೂ ಹೂವು ನೋಡಿ ಚಂದ ಬಿಡ್ತೈತಿ, ದಿನ ಭಾಳ ಹೂ ಬಿಟ್ಟಿರ್ತೈತಿ. ಇವತ್ತು ಯಾಕೆ ಎರಡ ಬಿಟ್ಟೈತಿ.
ನಮ್ಮ ಅಜ್ಜನ್ ತಿನ್ನಲ್ಲ.
ಹ್ಞೂ, ಅದು ನೋಡಕ್ಕೆ ಒಂಥರ ಅನಿಸ್ತೈತ್ರಿ ಹಲ್ಲಿ ಅಂದ್ರೆ.
ಮತ್ತೆ ಎದಿತ್ತಲ್ಲ. ವಾಸಿನ ಅಂತೂ ನೋಲತ್ತ ಬರಲ್ಲ ಜೀಜ.
ಹ್ಞೂ ಹ್ಞೂ ನೋಡ್ರಿ, ಮನೆ ಇಷ್ಟೊತ್ತು ಹರ್ವಿತ ಮಧ್ಯಾಹ್ನ ಮನು ಆಟ ತನು ಆಟ ಆಡಿ ಇಷ್ಟು ಎತ್ತಿಟ್ಟನೀಗ.
ವಾಸಿನಿ. ಏ ಮಂಡೆಲ್ಲ ಸಲಿ ಇಲ್ಲ.
ಈ ಸೋಫಾ ಕವರ್ ಎಷ್ಟು ನೀಟ್ ಮಾಡಿದ್ರೆ ಹಂಗೆ ಇವ್ರು ಮುದ್ದೆ ಮಾಡೇ ಮಾಡ್ತಾರೆ. ಈಗ ಮತ್ತೆ ಬಂದು ಸೀದಾ ಮಾಡಿಟ್ಟಿನಿ. ಈಗ ಇನ್ನೊಂದು ತಾಸ್ನಾಗ ಅಲ್ಲೇ ಅಲ್ಲಿ ಇರಲ್ಲ, ಅದು ಕೆಳಗೆ ಎಲ್ಲಿ ಬೇಕಲ್ಲಿ ಹೋಗಿರ್ತೈತಿ. ಹಂಗಾರೆ ಇವರು ಇಟ್ಟಿಟ್ಟು ಮಕ್ಳಿದ್ದು ಮನ್ಯಾಗ ಮಾಮೂಲಿ ಅವು. ನಮ್ಮ ಸ್ವಚ್ಛ ಮಾಡೋದು ತಪ್ಪಲ್ಲ, ಇವರು ಹರ್ವೋದು ತಪ್ಪಲ್ಲ.
ಅಲ್ಲೊಂದೈತಿ ನೋಡ ಅಲ್ಲಿ. ಅಲ್ಲೊಂದೈತಿ ಅಲ್ಲಿ.
ಹಾಂ, ಅಲ್ಲೊಂದು ಐತೆ ನೋಡಿ ಹಲ್ಲಿ. ಸ್ನೇಹಿತರೆ ನೋಡ್ರಿ, ಬ್ಯಾಳೆ ಕುದೀತು. ನಮ್ಮ ತನು ಬ್ಯಾಳೆ ಕೊಡು ಬ್ಯಾಳೆ ಕೊಡು ಅಂತ ಕಿರಿಕಿರಿ ಮಾಡತ್ತಿದ್ದ, ಕುದಿಸ್ಕೊಟ್ಟೆ.
ಅಮ್ಮ.
ಓಪ.
ಶಂಕಾಗಿ ಹೋಟೆಲ್.
ಹ್ಞೂ, ಅದೊಂದು ಖುಷಿ ರೀ ಅವ್ರಿಗೆ ಇವತ್ತು. ಇದ್ರ ಸಲುವಾಗಿ ಬ್ಯಾಳೆ ಕುದಿಸಿದ ಮನು ತನು.
ಮಮ್ಮ, ಮಮ್ಮ, ನಾನು ಇದೊಂದು ಇಷ್ಟ ಆಯ್ತಾ, ಇದೊಂದು ಇಷ್ಟ ಆಯ್ತಾ, ಅದು ಎಣ್ಣೆ ಹೊಲದೈತಲ್ಲ, ಅದೊಂದು ಇಷ್ಟ ಆಯ್ತು.
ಹ್ಞೂ ಸರಿ, ಮನ್ ತಂದಿರೋ ಎಲ್ಲ ಒಂದಿಷ್ಟು ಸಾಮಾನುಗಳು ಭಾಳ ಇಷ್ಟ ಆಗ್ಬಿಟ್ಟವ್ರಿ ನಮ್ಮ ತನುಗ. ಇದು ಭಾಳ ಇಷ್ಟ ಆಯಿತು. ಇವತ್ತು ಬ್ಯಾಳೆ ಇದೆಲ್ಲ ಸ್ಮ್ಯಾಶ್ ಮಾಡಿದೆ. ಅದು ನೋಡೋರಿಗೆ ಬಿಡಲಿಲ್ಲ ಅವರು. ಇಲ್ಲಾಂದ್ರೆ ಬೇರೆ ಪ್ಲ್ಯಾನ್ ಇತ್ತು ನಂದು, ಹೂಕೋಸು ಪಲ್ಯ ಇನ್ನೊಂಥರ ಮಾಡೋದಿತ್ತು. ಈಗ ನಾ ಬ್ಯಾಳೆ ಕುದಿಸಿ ಈ ಕಡೆಗೆ ಸಾರು ಕುದಿಯಾಕಿಟ್ಟೀನಿ ರೀ. ಈಗ ಇಲ್ಲಿ ಒಗ್ಗರಣೆ ಹಾಕಾಕತ್ತೀನಿ.
ನಂಗೆ ತೋರಿಸಿ.
ಈಗಿಂದ ಎಣ್ಣೆ ಫಾಲ್ಟ ಏನೋ ಗೊತ್ತಿಲ್ಲ. ಎಷ್ಟೊತ್ತಾಯ್ತು ನೋಡ್ರಿ, ನಾ ಈ ಎಷ್ಟು ಸೆಕೆಂಡ್ ಐತಿ ಇಲ್ಲ ಈ ವಿಡಿಯೋ ಅಷ್ಟೊತ್ತಾದ ಏನು ಚಟ್ ಪಟ್ ಅನ್ನೋಲ್ಲ ಜೀರಿಗೆ ಸಾಸ್ವೆ. ಅವಾಗ ಹಾಕ ಮಾತ್ರ ಅಷ್ಟು ಜೋರು ಗ್ಯಾಸ್ ಇಟ್ಟೀನಿ ನೋಡಲ್ಲಿ, ಒಂಚೂರು ಚಟ್ಪಟ ಅನ್ನೋಲು.
ಎದಕ್ಕನ್ನ?
ಅಂದ್ರೆ ಅದು ಎಣ್ಣೆ ಹೆಂಗೆ ಏನು ಏನು ಮಿಕ್ಸ್ ಇರುತ್ತೆ ಅದ್ರೊಳಗೆ. ಅವಾಗೆಲ್ಲರ ಹಳೆಗೆಲ್ಲ ಸಣ್ಣದಿದ್ದಾಗ ಬರೇ ಒಲೆಗೆ ಒಂದೊಂದು ಕಡೆ ಹತ್ತಿರ್ತೈತಿ, ಒಂದೊಂದು ಕಡೆ ಹತ್ತಿರ್ತೈತಿಲ್ಲ. ಚಟ್ ಪಟ್ ಚಟ್ ಪಟ್ ತಡ ಸಿಡಿಯವು ಒಗ್ಗರಣೆ. ಇದೆ ಒಂಚೂರು ಸೌಂಡ್ ಬರೋಲ್ದು. ರೊಟ್ಟಿ ಭಾಳ ಮಾಡ್ಬಿಟ್ಟೀನಿ ರೀ, ನಿಂತು ಮೊಣ್ಕಾಲು ಜಗ್ಗು ನೋವು ಆಗ್ಬಿಟ್ಟೈತೆ ನನಗೆ.
ಮಮ್ ಸಾಕು.
ಈ ಚಲೋ ಆತು ನೋಡಿ ಒಗ್ಗರಣೆ. ಜೀರಿಗೆ ಸಾಸಿವೆ ಹಾಕೀನಿ ರೀ. ಈಗ ಇದಕ್ಕೆ ಹಿಂಗೆ ಹಾಕೋತೀನಿ ಸ್ವಲ್ಪ ಹಿಂಗು.
ಲೇ ಸುಮ್ರ ತನು.
ಒಗ್ಗರಣೆಗೆ ಸ್ವಲ್ಪ ಸಾಂಬಾರು ಉಳ್ಳಾಗಡ್ಡಿ ತಂದಾರ, ಸ್ವಲ್ಪ ಶುಂಠಿ ಸಾಂಬಾರು ಉಳ್ಳಾಗಡ್ಡಿ
ಏ, ಇದಕ್ಕೆ ಯಾಕೆ ಮಾಡಾಕುಂತಿ ಇದನ್ನ?
ಹಾಕ್ತೀನಿ. ಏನು ಹಾಕಿ
ಇದನ್ನ ಯಾಕೆ ಮಾಡಾಕುಂತಿ?
ಹಂಗೆ ಮಾಡಾಕಿ. ಈಗ ಫ್ರೈ ಆತ್ರಿ ಎಲ್ಲ ತೆಗೆದು ಈ ಕಡೆ ಸಾರು ಕುದಿಯಕತ್ತೈತಿ, ಹಾಕ್ಬಿಡ.
ನಮ್ಮದು ಆಹಾ ಘಮ ಘಮ ಅನ್ನಕತ್ತೈತಿ ಸಾರು. ಇದಕ್ಕೆ ಓಪ ಹಾಂ ಲಾಸ್ಟಿಗೆ ಈಗ ಸ್ವಲ್ಪ ಬೆಲ್ಲ ಹಾಕ್ಬಿಡ್ತೀನಿ ರೀ. ಬೆಲ್ಲ ಹಾಕಿ ಇನ್ನೊಂದು ಕುದಿ ಕುದಿಸಿದ್ರೆ ನೋಡಿರಿ ಮಸ್ತಾಗಿರೋಂಥ ಬೇಳೆ ಸಾರು ಸಖತ್ತಾಗೈತಿ. ಅದ್ರ ಜೊತೆಗೆ ಬಿಸಿ ಬಿಸಿ ರೊಟ್ಟಿ ಕೈ ಬೆಳೆತೈತಿ.
ಬಿಸಿ ಬಿಸಿ ರೊಟ್ಟಿ.
ಮತ್ತೆ ಒಗ್ಗರಣೆ ಎಲ್ಲೈತಿ? ಒಗ್ಗರಣೆ ಇದು ಸಾರ್ನಾಗ ಒಗ್ಗರಣೆ.
ಮಮ್ಮಿ
ಸಾಸಿವೆ ಅವು ಕಾಣ್ತಾವಲ್ಲ, ಅದ ಒಗ್ಗರಣೆ.
ಮಮ್ಮಿ ಮಮ್ಮಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾವು, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಬೇಳೆ
ಓಪ
ಚಪಾತಿ,
ಸಾವು,
ಬೇಳೆ ಸಾರು, ಬಿಸಿ ಬಿಸಿ ಬೇಳೆ ಸಾರು, ಬಿಸಿ ಬಿಸಿ ಚಪಾತಿ.
ಬಿಸಿ ಬಿಸಿ ಚಪಾತಿ.
ಬಿಸಿ ಬಿಸಿ ನಮ್ಮ ಅನ್ನ ಒಂಬತ್ತು ಮನ ತುಂತನ.
ಇಬ್ಬರು ಎಲ್ಲೋ ಎಲ್ಲೋ ಡ್ರೆಸ್ ಹಾಕೊಂಡಾರ ನೋಡ್ರಿ ಇವತ್ತು.
ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ.
ಎಲ್ಲೋ ಎಲ್ಲೋ. ಈ ಹುಡುಗಂದು ಇನ್ನೊಂದು ಸಬ್ಜೆಕ್ಟ್ ಓದೈತಂತ್ರಿ ಹೋಮ್ವರ್ಕ್, ಆದ್ರೆ ಆಯಿತು. ಇವತ್ತು ಸ್ಕೂಲಿಂದ ಬಂದು ಏನೂ ತಿಂದಿಲ್ಲ ರೀ ಹುಡುಗಿದು, ಹಾಗಾಗಿ ಬೇಗ ಮಾಡಿದೆ ನಾನು ಅಡುಗೆನ. ಈಗ ಊಟ ಮಾಡಿಸಿ ಅದೊಂದು ಸಬ್ಜೆಕ್ಟ್ ಹೋಮ್ವರ್ಕ್ ಮಾಡೋಕೆ ಹಚ್ಚಿದೆ.
ಸಂಜೆ ಅಲ್ಜಮಾನಲ್ಲ.
ಸಂಜೆ ಮಾಡೀನಪ್ಪ ಇವತ್ತು ನಾ. ಅದಕ್ಕೆ ಈ ರೀತಿ ನೀಟಾಗಿ ಕಲಿಸ್ಬೇಕು.
ನೋಡ್ತಾರ.
ಇದನ್ನ ಕಲಸಿ ಇನ್ನು ಸ್ವಲ್ಪ ಸಾರು ಹಾಕಬೇಕು.
ತಿಂತಿ.
ಸ್ನೇಹಿತರೆ, ಈಗ ನಿಮ್ಮ ಹತ್ರ ಇನ್ನೊಂದು ಒಂದು ಬ್ಯಾಡ್ ನ್ಯೂಸ್. ಬ್ಯಾಡ್ ನ್ಯೂಸ್ ಅಂದ್ರೆ ಕಡಿಮೆನೇ ಆಗುತ್ತೆ. ಇದಕ್ಕೆ ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡಿದ್ದೆ ಮಾಡಿದ್ರೆ ಅದೆಷ್ಟು ಕಷ್ಟಪಟ್ಟಿದ್ದೆ ನನಗೆ ಮಾತ್ರ ಗೊತ್ತೈತಿ. ಈ ಚಾನಲ್ ಲಾಗ್ ಮಾಡ್ಕೋತಾನ ಇದನ್ನು ಕಂಟಿನ್ಯೂ ಇಟ್ಕೊಂಡು ಆ ಚಾನಲ್ಲು ಹೊಸ ಚಾನಲ್ ಮಾಡಿ ಅದಕ್ಕೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿ, ಅದು ಒಳ್ಳೊಳ್ಳೆ ವಿಷಯ ಇರುವಂಥ ಎಲ್ಲ ವಿಡಿಯೋಸ್ ಎಲ್ಲ ಹಾಕಿ ಟಿಪ್ಸ್ ಹಾಕ್ತಿದ್ದೆ. ಮನೆವು ಹೆಲ್ತ್ ಟಿಪ್ಸ್ ಎಲ್ಲ, ಕ್ಲೀನಿಂಗ್, ಮನೆ ಸೇವಿಂಗ್, ಟೋಟಲ್ ಹೆಲ್ಪ್ ಆಗೋಂಥದ್ದು ಮನೆಯೊಳಗೆ ಆ ಥರದ್ದು ಕಂಟೆಂಟ್ ಹಾಕ್ಕೊಂಡು ವಿಡಿಯೋ ಮಾಡಿ ಎಷ್ಟು ಕಷ್ಟ ಬಿದ್ದೀನಿ ಹೇಳ್ತೀನಿ. ಅದನ್ನು 4 ತಿಂಗಳೊಳಗೆ ವಾಚರ್ ಕಂಪ್ಲೀಟ್ ಮಾಡಿಕೊಂಡು, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿಕೊಂಡು, ಅದು $10 ಆಗಿ ಆ್ಯಡ್ಸೆನ್ಸ್ ಪಿನ್ ಆಗಿ ಅದಕ್ಕೂ ಪೇಮೆಂಟ್ ಬರೋ ಇಷ್ಟು ಅದಿಷ್ಟು ಪ್ರೊಸೀಜರ್ ಕಂಪ್ಲೀಟ್ ಮಾಡಿ ಅದ್ರೊಳಗೆ ಡಾಲರ್ ಆ್ಯಡ್ ಆಗತ್ತಿತ್ತು ಆಲ್ರೆಡಿ. ಅಲ್ಲಿ ಮಟ್ಟ ತರಬೇಕಂದ್ರೆ ಒಂದು ಚಾನಲ್ನ ಅಷ್ಟು ಈಸಿ ಇರಲ್ಲ. ಜೊತೆಗೆ ನಾವು ಒಂದು ಚಾನಲ್ ಮಾಡ್ಕೊಂಡು ಇನ್ನೊಂದು ಚಾನಲ್ ಮಾಡ್ತೀವಿ, ಬೇಗ ಬೇಗ ಬರ್ತಾರಂತ ಆ ಹೋಪ್ ಅಂತ ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅಷ್ಟು ಸರಳ ಇರೋದಿಲ್ಲ. ಓ ಈಗ ನಾವು ಒಂದು ಮಾಡಾಕತ್ತೀವಿ ಇನ್ನೊಂದ್ರ ಬೇಗ ಕೆಲವು ಮಂದಿಗೆ ಆಗುತ್ತೆ, ಆದ್ರೆ ನಮ್ದು ಹಂಗಾಗಲಿಲ್ಲ. ನಮ್ದು ಅದಕ್ಕೂ ಭಾಳ ಕಷ್ಟಪಟ್ಟೆ ನಾನು. ಈ ಚಾನಲ್ ಇದ್ದರೂ ಕೂಡ ಆ ಚಾನಲಾಗ 1000 ಸಬ್ಸ್ಕ್ರೈಬರು 4000 ವಾಚರ್ ಎಷ್ಟು ಆಗಕ್ಕೆ ಎಷ್ಟು ಕಷ್ಟ ಬಿದ್ದೀನಿ ನಂಗೆ ಮಾತ್ರ. ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೆ ಅದು ಏನದು ಡಾಲರ್ ಸತೆ ಆ್ಯಡ್ ಆಗತ್ತಿತ್ತು. ಅಂಥದ್ದು ಯಜಮಾನ್ರು ಮಾಡಿರೋ ಒಂದೇ ಒಂದು ಮಿಸ್ಟೇಕಿಂದ ಆ ಚಾನಲ್ ಮಾನಿಟೈಸೇಷನ್ ಆಫ್ ಮಾಡಿಬಿಟ್ರು. ಅದು ಕಷ್ಟ ರೀ, ಇನ್ನು ಆ ಚಾನಲ್ ಸಿಗಲ್ಲ. ನಾವೀಗ ಮಾಡ್ಬೇಕಂದ್ರೆ ಮತ್ತೆ ಫಸ್ಟಿಂದನೇ ಮಾಡಬೇಕು. ಭಾಳ ಭಾಳ ಬೇಜಾರೈತಿ ನಂಗೆ. ಅದು ಮೇಲ್ ಬಂದ್ಬಿಟ್ಲೆ ಎದೆ ಹೊಡ್ದಂಗೆ ಆಗ್ಬಿಡ್ತು. ಆ ಪರಿಗೆ ಶಾಕ್ ಆಗಿದ್ದೆ ನಾನು ಅದು ಬಂದಾಗ. ಈಗ ಒಂದು 2-3 ದಿವಸ ಆತ್ರಿ ಹೇಳ್ಬೇಕು ಹೇಳ್ಬೇಕು ಅಂತಿದ್ದೆ, ಎಲ್ಲಿದು ಎಲ್ಲಿ ತಡಿ ಅಂತ ಸುಮ್ಮನೆ ನೋಡಿದೆ. ಅದಕ್ಕೆ ಏನದು, ಯಾಕಂದ್ರೆ ಅದ್ರಾಗ ತಪ್ಪು ನಮ್ಮದೇ ಐತಿ. ಯಾಕಂದರೆ ಯಜಮಾನ್ರು ಮಾಡಿರೋದು ಆ ಥರ ಮಾಡ್ಯಾರ, ಅದನ್ನು ತಪ್ಪು ಇಲ್ಲ. ನಮ್ಮ ಕಡೆ ಬೈ ಮಿಸ್ಟೇಕಾಗಿ ಒಂದೊಂದು ಸರಿ ಯೂಟ್ಯೂಬ್ನವ್ರು ಆ ಥರ ಏನಾದರೂ ಕಳಿಸ್ತಿರ್ತಾರೆ. ಆ ಥರ ಏನಾದರೂ ನಮ್ದು ತಪ್ಪಿಲ್ಲಪ್ಪ ಅಂತಿದ್ರೆ ನಾವು ಅಪೀಲ್ ಮಾಡ್ಕೋಬೋದಿತ್ತು. ಅದು ಅದ್ರೊಳಗೆ ತಪ್ಪು ನಮ್ದು ಐತಿ, ರೀಯೂಸ್ ಕಂಟೆಂಟ್ ಅಂತ ಕೊಟ್ಟಾರ ಅವರು. ಅದು ಇವ್ರು ಆ ಥರದ್ದು ಒಂದು ವಿಡಿಯೋ ಹಾಕಿದ್ರು, ಹಾಗಾಗಿ ಅದು ಕೊಟ್ಟಾರ. ಅವ್ರ ಕಡೆ ಏನು ತಪ್ಪಿಲ್ಲ. ಇದನ್ನು ನಮ್ಮ ಕಡೆಯಿಂದ ಆಗಿರೋಂಥ ತಪ್ಪು, ಅದನ್ನ ಸರಿ ಮಾಡೋಕ್ಕಾಗಲ್ಲ. ಭಾಳ ಅಂದ್ರೆ ಭಾಳ ಹೆಂಗೆ ನೋವಾಗತ್ತೈತಿ ಗೊತ್ತ್ರಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೈತಿ. ಯಜಮಾನ್ರ ಮೇಲೆ ಸಿಟ್ಟಂದ್ರೆ ಇಷ್ಟು ಸಿಟ್ಟು ಬಂದಿತ್ತು ಹೇಳ್ತೀನಿ ನಾನು. ಯಾಕಂದ್ರೆ ಅವ್ರದ್ದೇನು ಅವ್ರು ದುಡಿದು ಬರ್ತಾರೆ ಅಷ್ಟು. ಯಾವಾಗ ಸರಿ ಹಿಂಗತ್ತೆ ಲಾಗ್ನ ಟೈಮಿಂದ ನನ್ನ ಜೊತೆ ಸಿಗ್ತಾರೆ. ಅದು ಬಿಟ್ಟರೆ ಅವರು ಇವ್ರ ಬಗ್ಗೆ ಅದನ್ನು ಕಷ್ಟಪಡೋಕೆ ಹೋಗಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಆದರೆ ಎಲ್ಲ ಮಾಡ್ಕೊಂಡಿದ್ದು, ಎಲ್ಲ ಮಾಡಿದ್ದು ನಾನು, ಅದ್ರ ಶ್ರಮ ಪಟ್ಟಕ್ಕೆ ನಾನು ಅದ್ರ ಎಷ್ಟು ಕಷ್ಟಪಟ್ಟೇನಂತ ನನಗೆ ಮಾತ್ರ ಗೊತ್ತೈತಿ. ಈ ಥರ ಮಾಡಿಬಿಟ್ರಲ್ಲ, ಭಾಳ ಬೇಜಾರಾತು ನಂಗೆ. ಅಟ್ಲೀಸ್ಟ್ ಅವರು ಕಂಟಿನ್ಯೂಸ್ ನಾನು ಹಾಕ್ತಿದ್ದೆ, ಅಟ್ಲೀಸ್ಟ್ ಒಂದು ಐತಿ ಅನ್ನೋ ಒಂದು ಇದನ್ನು ಖುಷಿ ಇತ್ತು ನನಗೆ ಇನ್ನೊಂದು. ಯಾಕಂದ್ರೆ ಇರಬೇಕಾಗತ್ತೆ ಒಂದಿಲ್ಲ ಒಂದು ಟೈಮ್ನಾಗ ಏನಾದ್ರು ಹೆಲ್ಪ್ ಆಕ್ಕಿರ್ತಾವೆ. ಹಂಗಂದು ನಾನು ಅದನ್ನೊಂದು ಮಾಡ್ಕೊಂಡಿದ್ದೆ. ನಂಗೆ ಮುಂದೆ ಅಂದರೆ ಇವರು ಇನ್ನೂ ಇವನೊಬ್ಬ ಸ್ಕೂಲಿಗೆ ಹೊಂಟ್ರೆ ನಂದು ಇನ್ನೊಂದು ಬೇರೆ ಒಂದು ವಿಷಯ ಐತೆ, ಆ ಥರದ್ದು ವೀಡಿಯೋಸ್ ಅದ್ರಾಗ ಮಾಡೋಕೆ ಬರ್ತಾ ಅಟ್ಲೀಸ್ಟ್ ಆದರೂ ಕ್ರೈಟೀರಿಯಾ ಕಂಪ್ಲೀಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಮುಂದೆ ಎದಕ್ಕೆ ನಂಗೆ ಅನುಕೂಲ ಆಗುತ್ತೆ ಅಂದ್ಕೊಂಡು ಮಾಡಿದ್ದೆ ನಾನು. ಎಲ್ಲನೂ ಹೊಳೆಗೆ ಹುಣ್ಸೆಹಣ್ಣು ತೊಳ್ದಂಗೆ ಆಗ್ಬಿಡ್ತು. ಏನು ಮಾಡೋಕ್ಕಲ್ರಿ, ಏನು ಅಂದರು ಆಡಿದ್ರು ಬರೋದಿಲ್ಲ. ಅವು ಯೂಟ್ಯೂಬ್ ರೂಲ್ಸ್ ಅಂದ್ರೆ ರೂಲ್ಸು, ಸ್ಟ್ರಿಕ್ಟ್ ರೂಲ್ಸ್ ಅಂದ್ರೆ ಸ್ಟ್ರಿಕ್ಟ್ ರೂಲ್ಸ್, ಏನು ಮಾಡೋಕ್ಕಾಗಲ್ಲ. ಅದನ್ನ ನಿಮ್ಮ ಜೊತೆಗೆ ಹೇಳ್ಕೊಬೇಕಾಯ್ತು. ಅದ್ರಾಗ ಇನ್ನು ಮುಂದೆ ಯಾವುದೇ ರೀತಿ ವಿಡಿಯೋ ಹಾಕೋಕ್ಕಾಗಲ್ಲ. ನಾವು ಹಾಕಿದ್ರು ಕೂಡ ಏನೋ ಯೂಸ್. ಆದರೆ ಏನು ಇನ್ನೂ ಮಾನಿಟೈಸೇಷನ್ ಆಗಿ ಆನ್ ಆಗಿದ್ದಿಲ್ಲಪ್ಪ, ಅಲ್ಲಿಡು ಹೋಗೋದು ಪದೇ ಪದೇ ಕೆಳಗೆ ಇಟ್ಕೊಬಾರ್ದು. ಆನ್ ಆಗಿಲ್ಲಪ್ಪ, ಏನೋ ಒಂದು ಆತು ಹೋತಂದ್ರೆ ಅಷ್ಟು ಮನ್ಸಿಗೆ ಹತ್ತಿದ್ದಿಲ್ಲ. ಆದ್ರೆ ಅದು ಎಲ್ಲನೂ ಮಾಡಿದ್ದೆ ನಾನು. ಅಲ್ಲೇ ಅದಕ್ಕೆ 2 ಸಲ ಸ್ಪಿನ್ ಬಂದಿತ್ತು, ಡಾಲರ್ ಆ್ಯಡ್ ಆಗುತ್ತಿತ್ತು. ಅಲ್ಲಿವರೆಗೂ ಕರೆಕ್ಟ್ ಇಂಡಿಯನ್ ಡಾಲರ್ ಅದರಿಂದಲೇ ಪೇಮೆಂಟ್ ಆಕಿತ್ತು. ರೆಗ್ಯುಲರಾಗಿ ವಿಡಿಯೋ ಹಾಕೋದು ಡಾಲರ್ ಆ್ಯಡಾಗಿ ಆ ಟೈಮಿಗೆ ಇದು ಈ ಥರ ಮಾಡಿಬಿಟ್ರು ಯಜಮಾನ್ರು. ಆದ್ರೆ ಅವರು ಬೇಕಂತ ಮಾಡಿಲ್ಲ, ಅದೇನೋ ಒಂದು ಹುಚ್ಚುತನ ರೀ, ಏನೋ ಇಲ್ಲ ಏನಾಗಲ್ಲ ಅನ್ನೋ ಒಂದು ಇದ್ರ ಮೇಲೆ ಹಾಕ್ಬಿಟ್ಟಾರ. ಅದು ನಂಗೆ ಗೊತ್ತಿಲ್ಲ. ನಾನು ಇದು ಈ ಚಾನಲ್ ಮೇಲೆ ಜಾಸ್ತಿ ಫೋಕಸ್ ಮಾಡೋದು. ಅದು ಹಂಗೆ ನಂಗೆ ಟೈಮ್ ಸಿಕ್ಕಾಗೆ ಒಂದೊಂದು ಮಾಡಿ ಹಾಕ್ತಿದ್ದೆ. ಆದ್ರೆ ಅವರು ಅದನ್ನು ಅಚಾನಕ್ಕಾಗಿ ಮಾಡಿದ್ರೆ ಅದು ಆ ಥರ ಆಗ್ಬಿಟ್ಟೈತಿ. ಓಕೆ ಸ್ನೇಹಿತರೆ, ಇದನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.
ಬಾಬಾ ನಮಸ್ಕಾರ.